ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ರೇಷನ್ ಅಕ್ಕಿಯಿಂದ ಅನ್ನನ ಬೇಯಿಸ್ಕೊಂಡು happala madodu hege ಅಂತ ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಹಾಗಿದ್ರೆ ಬನ್ನಿ, ಈ ಹಗುರ ಹಗುರವಾಗಿ ಪೊಳ್ಳು ಆಗಿರುವಂಥ happala madodu hege ಅಂತ ನೋಡೋಣ. ಇಲ್ಲಿ ನಾನು ಒಂದು ಬೌಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕಾದ್ರೂ ತೊಗೋಬಹುದು. ನಾನಿಲ್ಲಿ ಒಂದು ಬೌಲ್ ಅಕ್ಕಿಯಿಂದ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾನು ತೊಗೊಂಡಿರುವಂಥದ್ದು ರೇಷನ್ ಅಕ್ಕಿ. ಇದನ್ನು ನಾವು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳೆದು ಒಂದು ನಾಲ್ಕರಿಂದ ಐದು ಗಂಟೆ ನಾವು ಇದನ್ನು ನೆನೆಲಿಕ್ಕೆ ಇಡಬೇಕು. ಇದನ್ನು ರಾತ್ರಿನೂ ನೆನೆಸಿ ನೀವು ಮಾರನೇ ದಿನ ಬೆಳಿಗ್ಗೆ ಎದ್ದು ಇದನ್ನು ಮಾಡ್ಕೋಬಹುದು. ಈಗ ನಾನು ಒಂದು ಬೌಲ್ ಅಕ್ಕಿಗೆ ಇಲ್ಲಿ ಐದು ಬೌಲಷ್ಟು ನೀರು ತಗೊಳ್ತಾ ಇದ್ದೀನಿ. ಒಂದು ಬೌಲ್ ಅಕ್ಕಿಗೆ ಒಂದು ಐದು ಬೌಲಷ್ಟು ನೀರು ಬೇಕಾಗುತ್ತೆ. ಕರೆಕ್ಟಾಗಿ ಅಷ್ಟು ನೀವು ಆ ಮೆಜರ್ಮೆಂಟ್ನಲ್ಲಿನೇ ಮಾಡ್ಕೊಳ್ಳಿ, ಸ ಕರೆಕ್ಟಾಗಿ ಆಗುತ್ತೆ. ಈಗ ನಾನಿಲ್ಲಿ ಐದು ಬೌಲು ನೀರನ್ನು ಸೇರಿಸಿ ಒಂದು ಟೀ ಸ್ಪೂನಷ್ಟು ಇಲ್ಲಿ ನಾನು ಹಪ್ಪಳ ಖಾರ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ಉಪ್ಪು ಸೇರಿಸಿದ್ದೀನಿ. ಯಾಕೆಂದರೆ ಹಪ್ಪಳ ಖಾರದಲ್ಲಿನೂ ಉಪ್ಪಿನ ಅಂಶ ಇರುತ್ತೆ, ಹೀಗಾಗಿ ನಾನು ಅರ್ಧ ಟೀ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್, ಒಂದು ಟೀ ಸ್ಪೂನಷ್ಟು ನಾನು ಹಸಿ ಶುಂಠಿಯನ್ನು ತುರಿದು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀವು ಹಸಿ ಶುಂಠಿ ಕೊತ್ತಂಬರಿ ಸೊಪ್ಪು ಬೇಕಿದ್ದರೆ ಹಾಕೋಬಹುದು, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ನೆನೆಸಿಟ್ಟಿರುವಂಥ ಅಕ್ಕಿಯನ್ನು ಇಲ್ಲಿ ಸೇರಿಸಿದ್ದೀನಿ. ಸೇರಿಸಿ ಗ್ಯಾಸ್ ಮೊದಲೇ ನೀರು ನಾನು ಬಿಸಿ ಮಾಡಿಕೊಂಡಿದ್ದೆ. ಆ ಬಿಸಿ ನೀರಿನಲ್ಲಿನೇ ನಾನು ಅಕ್ಕಿಯನ್ನು ಹಾಕಿ ಇದನ್ನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಮೇಲಿಂದ ಈಗ ಸೀಟಿಯನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಒಂದು ನಾಲ್ಕರಿಂದ ಐದು ಸೀಟಿ ನಾವು ಮಾಡ್ಕೋಬೇಕು. ಇವಾಗ ಇಲ್ಲಿ ನೋಡಿ, ಇಲ್ಲಿ ಈ ಚಿಕ್ಕ ಕುಕ್ಕರ್ ಚಿಕ್ಕದಾಯಿತು ನನಗೆ, ಹೀಗಾಗಿ ಎಲ್ಲ ಉಕ್ಕಿ ಬಂದು ಎಲ್ಲ ಗ್ಯಾಸ್ ಎಲ್ಲ ಗಲೀಜಾಯಿತು. ಹೀಗಾಗಿ ನಾನು ದೊಡ್ಡ ಕುಕ್ಕರ್ನಲ್ಲಿ ಇದನ್ನು ಟ್ರಾನ್ಸ್ಫರ್ ಮಾಡಿದ್ದೀನಿ. ಕುಕ್ಕರ್ನಲ್ಲಿ ಈಗ ಮಾ ಅನ್ನನ ಮಾಡಿಕೊಂಡು ನಾನು ಇಲ್ಲಿ ತಣ್ಣಗಾದ ಮೇಲೆ ಇದನ್ನು ಕುಕ್ಕರ್ನ ತೆಗಿತಾ ಇದ್ದೀನಿ. ಸೀಟಿ ಕೂಡ ಬಿಟ್ಕೊಂಡಿದೆ. ಇವಾಗ ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶರ್ ಇದ್ದರೆ ಮ್ಯಾಶರ್ನಿಂದ ಮ್ಯಾಶ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಹೀಗೇನೋ ಸ್ಪೂನ್ನಿಂದನೂ ಕೂಡ ಮಿಕ್ಸ್ ಮಾಡ್ಕೋಬಹುದು. ಅದು ಗಟ್ಟಿನೇ ಇರುತ್ತೆ. ಬಹಳ ನೀರು ಸೇರಿಸ್ಲಿಕ್ಕೆ ಹೋಗಬೇಡಿ, ತೆಳು ಆಯ್ತಂದರೆ happala ಮಾಡಲಿಕ್ಕೆ ಬರಲ್ಲ. ಇವಾಗ ಇದು ಸ್ವಲ್ಪ ಬಿಸಿ ಇರುವಾಗಲೇ ನಾವು ಹಪ್ಪಳವನ್ನು ಮಾಡ್ಕೋಬೇಕು. ಭಾಳ ತಣ್ಣಗೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಬೆಚ್ಚಗಿರಬೇಕು. ಇವಾಗ ಇಲ್ಲಿ ನೋಡಿ, happala ಮಾಡಲಿಕ್ಕೆ ಇದು ಕರೆಕ್ಟಾಗಿ ಆಗಿದೆ. ಇದನ್ನು ನಾವು ರುಬ್ಬೋದಾಗಲಿ ಏನೂ ಮಾಡುವ ಹಾಗಿಲ್ಲ. ಈ ರೀತಿಯೇ ಸ್ವಲ್ಪ ಮ್ಯಾಶ್ ಮಾಡಿಕೊಂಡ್ರೆ ಆಯಿತು, happala ನಾವು ಮಾಡ್ಕೋಬಹುದು ಆರಾಮಾಗಿ. ಇವಾಗ ನಾನಿಲ್ಲಿ ಎಲ್ಲನೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಈಗ ನೋಡಿ ಇಲ್ಲಿ ಈ ರೀತಿ ಆದರೆ ಆಯಿತು. ಇವಾಗ ಇಲ್ಲಿ ನಾನು ಒಂದು ಪ್ಲಾಸ್ಟಿಕ್ ಹಾಳೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪನೇ ನಾನು ಎಣ್ಣೆಯನ್ನು ಹಚ್ಕೊಳ್ತಾ ಇದ್ದೀನಿ. ಎರಡು ಪೇಪರಿಗೂ ನಾವು ಸ್ವಲ್ಪ ಸ್ವಲ್ಪನೇ ಒಂದು ಹನಿಯಷ್ಟು ಎಣ್ಣೆಯನ್ನು ಹಚ್ಕೋಬೇಕು, ಬಹಳ ಹಚ್ಕೋಬಾರ್ದು. ಒಂದು ಸ್ಪೂನಷ್ಟು ಈ ನಾವೇನು ಅನ್ನ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಹಾಕಿ ಅದ್ರ ಮೇಲೆ ಒಂದು ಮತ್ತೊಂದು ಬೇರೆ ಪೇಪರನ್ನು ಹಾಕಿ ನಾವು ಈ ರೀತಿಯಿಂದ ಕೈಯಿಂದ ಸ್ಪ್ರೆಡ್ ಮಾಡಬೇಕು. ಇಲ್ಲಾಂದರೆ ನೀವು ಪ್ಲೇಟ್ನಿಂದನೂ ಕೂಡ ಮಾಡ್ಕೋಬೋದು, ಕೈಯಿಂದ ಆರಾಮಾಗಿ ಮಾಡ್ಕೋಬೋದು ಮತ್ತು ನೀಟಾಗತ್ತೆ. ಮತ್ತು ನೀವು ನಮಗೆ ಎಷ್ಟು ತೆಳ್ಳಗೆ ಬೇಕಾದರೂ ನಾವು ಹಪ್ಪಳವನ್ನು ಮಾಡ್ಕೋಬೋದು. ನಾವು ಎಷ್ಟು ತೆಳ್ಳಗೆ ಮಾಡ್ಕೋತೀವಿ ನೋಡಿ ಅಷ್ಟು ಹಗುರ ಹಪ್ಪಳ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿ ಇಟ್ಟರೆ ಹಪ್ಪಳ ಕರಗು ಹೋಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ಫಿಂಗರ್ fryums ತೊಗೊಂಬಂದು ತಿಂದಿರ್ತೀವಿ ನೋಡಿ, ಅಂಗಡಿಯಿಂದ ಎಲ್ಲ ಪಾಕೆಟ್ನಲ್ಲಿ ಇರುತ್ತೆ, ಸಣ್ಣ ಮಕ್ಕಳಿಗೆಲ್ಲ ಬಹಳ ಇಷ್ಟ ಆಗುತ್ತೆ. ಅದಕ್ಕಿಂತನೂ ಇದು ಒಂದು ಹತ್ತು ಪಟ್ಟು ರುಚಿ ಕೊಡುವಂಥ ಹಪ್ಪಳ ಇದು, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಹಾಗೆಯೇ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಕೂಡ ಶೇರ್ ಮಾಡಿ. ನೋಡಿ ಇಲ್ಲಿ ಎಲ್ಲ ಹಪ್ಪಳ ನಾನು ಒಳಗಡೆನೆ ಫ್ಯಾನ್ ಕೆಳಗಡೆ ಇದನ್ನು ಹಾಕಿದ್ದೀನಿ. ಎರಡು ದಿನ ನಾನು ಬಿಸಿಲಿನಲ್ಲಿ ಹಾಕಿ ಇಲ್ಲಿ ಒಣಗಿಸಿ ತೊಗೊಂಡಿದ್ದೀನಿ. ಚೆನ್ನಾಗಿ ಒಣಗಿದೆ, ಎಷ್ಟು ತೆಳ್ಳಗೆ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಈಗ ಇದನ್ನು ಎಣ್ಣೆಯಲ್ಲಿ ನಾನು ಕರೆದು ತೋರಿಸ್ತೀನಿ ನಿಮಗೆ. ಇವಾಗ ಇಲ್ಲಿ ನೋಡಿ, ಎಣ್ಣೆಯಲ್ಲಿ ಕರೆದಾಗ ನಾಲ್ಕು ಪಟ್ಟು ಅರಳುತ್ತೆ ಹಪ್ಪಳ, ತುಂಬ ಚೆನ್ನಾಗಿರುತ್ತೆ. ನಾವು ಮಾಡಿರ್ತೀವಿ ನೋಡಿ ಹಪ್ಪಳ, ಅದಕ್ಕಿಂತನೂ ನಾಲ್ಕು ಪಟ್ಟು ಅರಳುತ್ತೆ ಮತ್ತು ಹಗುರನೂ ಕೂಡ ಇದೆ. ನೀವು ಇದನ್ನು ಅನ್ನ ಸಾಂಬಾರು ಜೊತೆಗೂ ಕೂಡ ತಿನ್ಬೋದು. ಹಾಗೆಯೇ ಇದನ್ನು ನೀವು ಟೀ ಕಾಫಿ ಜೊತೆಯಲ್ಲಿಯೂ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನಿಮ್ಗೆ ಇದನ್ನು ಮುರಿದು ತೋರಿಸ್ತೀನಿ ನೋಡಿ, ಎಷ್ಟು ಗರಿ ಗರಿಯಾಗಿದೆ ಅಂಥೇಳಿ. ನೋಡಿ ಎಷ್ಟೊಂದು ಗರಿ ಗರಿಯಾಗಿದೆ, ಹೆಚ್ಚು ಎಣ್ಣೆನೂ ಕೂಡ ಹಿರ್ಕೊಳ್ಳೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳು.